ಸಿಹಿ ಕುಂಬಳಕಾಯಿ. ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, ಇವತ್ತೊಂದು ಹಳೆಯ ಕಾಲದ ಒಂದು ರೆಸಿಪಿಯನ್ನು ಮಾಡುವ. ಹಳೆ ಕಾಲದ ರೆಸಿಪಿ ಇದು, ಆದರೆ ನಾನು ಸ್ವಲ್ಪ ಬದಲಾವಣೆ ಮಾಡಿದ್ದೇನೆ. ಇವತ್ತು ಈ ಸಿಹಿ ಕುಂಬಳದ ಒಳಗೆ ಚಿಕನನ್ನು ತುಂಬಿಸಿ ಹಬೆಯಲ್ಲಿ ಬೇಯಿಸಿ ಒಂದು ರೆಸಿಪಿಯನ್ನು ಮಾಡ್ತಾ ಇದ್ದೇನೆ. ನನ್ನ ಅಜ್ಜಿ ಇದನ್ನು ಈ ಥರನೇ ಕೆಂಡದಲ್ಲಿ ಹಾಕಿ ಬೇಯಿಸಿ ಮಾಡ್ತಿದ್ರು. ಕೆಂಡ ಇಲ್ಲ ನನ್ನ ಹತ್ರ, ನಾನು ಹಬೆಯಲ್ಲಿ ಬೇಯಿಸ್ತೇನೆ. ಹಾಗಾದರೆ ಇದು ಹೇಗೆ ಮಾಡುದಂತ ನೋಡುವ. ಇದು ಸಿಹಿ ಕುಂಬಳಕಾಯಿ, ಪಂಪ್ಕಿನ್ ಅಂತ ಹೇಳ್ತಾರೆ, ನಮ್ಮ ಕೊಂಕಣಿಯಲ್ಲಿ ದೂದಿ ಅಂತ ಹೇಳ್ತಾರೆ. ಇದರಲ್ಲಿ ಬೇರೆ ಬೇರೆ ರೀತಿಯಲ್ಲಿ ರೆಸಿಪಿ ಮಾಡ್ತಾರೆ. ನಾನು ಒಂದು ಇವತ್ತು ಸ್ಪೆಷಲ್ ರೆಸಿಪಿ ಮಾಡ್ತೇನೆ. ಮೊದಲಿಗೆ ಇಲ್ಲಿ ಈಗ ಕಟ್ ಮಾಡಬೇಕು, ಇದು ಓಪನ್ ಮಾಡಬೇಕು. ಈ ಥರ ಮಾಡಬೇಕು ನೋಡಿ. ಈ ಥರ ಮಾಡಿದರೆ ಇನ್ನೀಗ ಓಪನ್ ಮಾಡಲಿಕ್ಕೆ ಬರುತ್ತೆ. ಅಪ್ಪ, ಇದು ಕಟ್ಟಾಯಿತು. ಹಾ ಅಪ್ಪ ನೋಡಿ, ಈ ಥರ ಓಪನ್ ಆಗಬೇಕು. ಹಳದಿ ಹಳದಿ ಉಂಟು. ಇವಾಗ ಇದರ ಬೀಜವನ್ನು ತೆಗೆಯುವ. ಇವಾಗ ಇದರಲ್ಲಿರುವ ಬೀಜವನ್ನು ತೆಗೆಯಬೇಕು ನೋಡಿ, ಹೀಗೆ. ಈ ಸಿಹಿ ಕುಂಬಳಕಾಯಿ ಓಪನ್ ಮಾಡಿ ಈ ಥರ ಓಪನ್ ಮಾಡಬೇಕು. ಇಲ್ಲಾಂದರೆ ನಮಗೆ ಅದು ಮತ್ತೆ ಕವರ್ ಇದರದ್ದು ಮುಚ್ಚಲಿಕ್ಕಿದೆ, ಅದು ಆಚೆ ಈಚೆ ಆದರೆ ಮುಚ್ಚಲಿಕ್ಕೆ ಕಷ್ಟ ಆಗ್ತದೆ. ಇವಾಗೆಲ್ಲ ಬೀಜವನ್ನು ತೆಗೆದು ಕ್ಲೀನ್ ಮಾಡಿದ್ದೇನೆ. ಇವಾಗ ಇದಕ್ಕೆ ಚಿಕನನ್ನು ತುಂಬಿಸ್ಲಿಕ್ಕಿದೆ. ಚಿಕನ್ ರೆಡಿ ಮಾಡುವ. ಒಂದು ಅರ್ಧ ಕೆ ಜಿ ಚಿಕನನ್ನು ಕೋಳಿಯನ್ನು ತಗೊಂಡಿದ್ದೇನೆ. ನೋಡಿ, ಅರ್ಧ ಕೆ ಜಿ ಇದು ಚೆನ್ನಾಗಿ ತೊಳೆದು ಕಟ್ ಮಾಡಿ ತಂದಿದ್ದೇನೆ. ನೋಡಿ ಎಷ್ಟು ಉಂಟು. ಇವಾಗ ಈ ಚಿಕನ್ಗೆ ಮಸಾಲೆನ ಹಾಕುವ. ಎರಡು ಟೀ ಸ್ಪೂನು ಕೊತ್ತಂಬರಿ ಹುಡಿ, ಒಂದು ಟೀ ಸ್ಪೂನ್ ಜೀರಿಗೆ ಹುಡಿ, ಒಂದು ಟೀ ಸ್ಪೂನು ಕಾಳು ಮೆಣಸಿನ ಹುಡಿ, ಅರ್ಧ ಟೀ ಸ್ಪೂನು ಮೆಣಸಿನ ಹುಡಿ, ಅರ್ಧ ಟೀ ಸ್ಪೂನು ಹಳದಿ, ಮತ್ತು ಒಂದು ಕಾಲು ಟೀ ಸ್ಪೂನು ಈ ಗರಂ ಮಸಾಲ. ಒಂದು ನೀರುಳ್ಳಿ ಕಟ್ ಮಾಡಿ ಇಟ್ಟಿದ್ದೇನೆ, ಮೂರು ಹಸಿ ಮೆಣಸು, ಒಂದು ಗೊಂಚಲು ಈ ಹಸಿ ಕಾಳು ಮೆಣಸು, ಒಂದೂವರೆ tea spoon ginger garlic paste, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಇಷ್ಟು ಪುದೀನ, ಒಂದು ಲಿಂಬೆಹಣ್ಣು. ಈಗ ರೆಡಿ ಮಾಡುವ.
ತೊಳೆದು ಇಟ್ಟಿದ್ದೆ ನಾನು, ಈಗ ಜಜ್ಜಬೇಕು ಇದು. ಚಿಕನಿಗೆ ಕೊತ್ತಂಬರಿ ಹುಡಿ, ಜೀರಿಗೆ ಹುಡಿ, ಕಾಳು ಮೆಣಸಿನ ಹುಡಿ, ಮೆಣಸಿನ ಹುಡಿ, ಹಳದಿ ಮತ್ತು ಈ ಗರಂ ಮಸಾಲ ಗರಂ ಮಸಾಲ ಹುಡಿ, ಜಿಂಜರ್ ಗಾರ್ಲಿಕ್ ಪೇಸ್ಟನ್ನು ಹಾಕ್ತಿದ್ದೇನೆ. ಜಜ್ಜಿದ ಕಾಳು ಮೆಣಸು ಮತ್ತು ಮೆಣಸಿ ಮೆಣಸು ಕಾಳು ಮೆಣಸು ಮತ್ತು ಮೆಣಸು ಮತ್ತು ಒಂದು ನೀರುಳ್ಳಿ ಈ ಥರ ಸಪೂರ ಕಟ್ ಮಾಡಬೇಕು. ಪುದೀನ ಈ ಥರ ಕಟ್ ಮಾಡಿ ಹಾಕ್ತೇನೆ. ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ಬೋದು, ಅಲ್ಲ ಅಥವಾ ಸ್ಕಿಪ್ ಕೂಡ ಮಾಡ್ಬೋದು, ಸ್ವಲ್ಪ ಪರಿಮಳಕ್ಕೋಸ್ಕರ. ಲಿಂಬೆ ರಸವನ್ನು ಹಾಕ್ತಿದ್ದೇನೆ. ಲಿಂಬೆ ರಸ ಇಲ್ಲದಿದ್ದರೆ ಹುಣಸೆ ಹಣ್ಣಿನ ರಸ ಕೂಡ ಹಾಕ್ಬೋದು. ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ಪೂನಷ್ಟು ಎಣ್ಣೆಯನ್ನು ಹಾಕುವ. ತೆಂಗಿನ ಎಣ್ಣೆಯನ್ನು ಹಾಕ್ತಿದ್ದೇನೆ ಒಂದು ಸ್ಪೂನು. ಸ್ವಲ್ಪ ತುಪ್ಪ ಕೂಡ ಹಾಕ್ಬೋದು. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡುವ. ಸ್ಪೂನಲ್ಲಿ ಕೂಡ ಮಾಡ್ಬೋದು, ಕೈಯಲ್ಲಿ ಮಾಡಿದರೆ ಸರಿ ಮಾಂಸಕ್ಕೆ ಈ ಮಸಾಲೆ ತಾಗ್ತದೆ. ಒಂದು ಐದು ನಿಮಿಷ ಮ್ಯಾರಿನೇಟ್ ಮಾಡಿ ಇಡಬೇಕು. ಈಗ ಈ ಸಿಹಿ ಕುಂಬಳಕಾಯಿ ಹಬೆಯಲ್ಲಿ ಬೇಯಿಸಲಿಕ್ಕೆ ತೊಂದರನ್ನು ಇಟ್ಟಿದ್ದೇನೆ, ನೀರಾಕಿ ಬಿಸಿ ಆಗಲಿಕ್ಕೆ ಇಟ್ಟಿದ್ದೇನೆ. ಈ ಚಿಕನನ್ನು ಇದಕ್ಕೀಗ ತುಂಬಿಸುವ. ಈ ಥರ ಮಿಕ್ಸ್ ಮಾಡಿ ನೋಡಿ, ಇದಕ್ಕೆ ತುಂಬಿಸಬೇಕು. ಇವಾಗ ಇದರಲ್ಲಿ ಚಿಕನ್ ತುಂಬಿಸಿ ಆಯಿತು ನೋಡಿ. ಈ ಥರ ಟೈಟ್ ನಿಲ್ಲಬೇಕು ಇದು. ಇದು ಈಗ ಪ್ಯಾಕ್ ಮಾಡುವಾಗ ಈ ಎಲೆಯನ್ನು ಕೂಡ ಇಡ್ಬೋದು, ಈ ಬಾಳೆ ಎಲೆ ಅಥವಾ ಈ ಪೊಂಗರಿಗೆ ಪೊಂಗರೆ ಎಲೆ, ತಂದಳಿಗೆ ಎಲೆ, ಯಾವುದೇ ಎಲೆ ಇಟ್ಟು ಕೂಡ ಪ್ಯಾಕ್ ಮಾಡ್ಬೋದು. ನಾನು ಫಾಯಿಲ್ ಪೇಪರ್ ಇಡ್ತೇನೆ. ಫಾಯಿಲ್ ಪೇಪರ್ ಯಾಕೆ ಇಡುದಂದರೆ ಈ ಗ್ರೇವಿ ಎಲ್ಲ ಹೊರಗೆ ಬರೋದಿಲ್ಲ, ಟೈಟಾಗಿ ನಿಲ್ತದೆ, ಅದಕ್ಕೆ ಇಡ್ತಾ ಇದ್ದೇನೆ. ಈಗ ಮುಚ್ಚುವ. ಈ ಥರ ಪ್ಯಾಕ್ ಮಾಡಬೇಕು. ಇವಾಗ ಇದನ್ನು ತೊಂದರಲ್ಲಿ ಬೇಯಿಸುವ. ಬಿಸಿಯಾಗಿದೆ ನೀರು ನೋಡಿ, ಬಿಸಿಯಾಗಿದೆ. ಇವಾಗ ಇದನ್ನು ಇಡುವ. ಪಾಪ ಬಿಸಿ ಉಂಟು ಮಾರ್ರೆ. ಈ ಥರ ಇಟ್ಟಿದ್ದೇನೆ. ಮುಚ್ಚಳವನ್ನು ಮುಚ್ತೇನೆ. ನೀರೆಲ್ಲ ಸ್ವಲ್ಪ ಜಾಸ್ತಿ ಹಾಕಿ ತುಂಬ ಹೊತ್ತು ಬೇಯಿಸಬೇಕು. ಈಗ ಬೇಯಲಿ.
ಇದು ಬೆಂದಿದ ನೋಡುವ. ನೋಡಿ, ಸಾಫ್ಟ್ ಆಗುವಾಗ ಗೊತ್ತಾಗ್ತದೆ. ನೋಡಿ, ಸಾಫ್ಟ್ ಆಗಿದೆ. ಇವಾಗ ಗ್ಯಾಸ್ ಆಫ್ ಮಾಡ್ತೇನೆ. ಇದು ಬೆಂದಿದೆ. ನೋಡಿ, ಈಗ ಓಪನ್ ಮಾಡುವ. ಇದು ಸ್ವಲ್ಪ ಬಿಸಿ ಇರ್ತದೆ. ಒಂದು ಅರ್ಧ ಗಂಟೆ ಬೇಯಿಸಿದ್ದೇನೆ ಈ ಚಿಕನನ್ನು. ಅರ್ಧ ಗಂಟೆ ಬೇಯಿಸಬೇಕು, ಸರಿ ಬೇಯಬೇಕು. ಇದು ಈಗ ಬೆಂದಿದೆ ನೋಡಿ. ಇದು ತೆಗೆಯುವ ಆಗ್ತಾ ಇದ್ದೇನೆ. ಬೆಚ್ಚ ಬೆಚ್ಚ ಉಂಟು, ಬಿಸಿ ಬಿಸಿ ಉಂಟು. ಸಿಹಿ ಕುಂಬಳ ಏನಿದೆ ಇದನ್ನು ಇದಕ್ಕೆ ಕೂಡ ಹಾಕ್ಬೋದು. ನಿಮಗೆ ಇಷ್ಟ ಇಲ್ಲದಿದ್ದರೆ ಇದನ್ನು ಸಿಪ್ಪೆಯನ್ನು ತೆಗೆದು ಸಾಂಬಾರು ಮಾಡಿದರೆ ಭಾಳ ರುಚಿ ಆಗ್ತದೆ. ಅಂದರೆ ಇದು ಒಳ್ಳೆ ಮಾಂಸ ಉಂಟು ಇದರಲ್ಲಿ. ಇಲ್ಲದಿದ್ದರೆ ಎಲ್ಲವನ್ನು ತೆಗೆದು ಈ ಥರ ಎಲ್ಲ ತೆಗೆದು ಇದಕ್ಕೆ ಹಾಕಬೇಕು. ಇಲ್ಲದ್ರೆ ಇದನ್ನು ಹೀಗೇನೆ ಬಿಟ್ಟು ಸಾಂಬಾರು ಮಾಡಬೇಕು. ಇವಾಗ ನಾನು ಸ್ವಲ್ಪ ತೆಗೆದು ಹಾಕಿದ್ದೇನೆ, ಉಳಿದದನ್ನು ಸಾಂಬಾರು ಮಾಡ್ತೇನೆ ನೋಡಿ. ಗೊತ್ತಲ್ಲಿ ಮಾಡ್ತೇನೆ. ಇದಕ್ಕೆ ಕೊತ್ತಂಬರಿ, ಜೀರಿಗೆ, ಮೆಂತ್ಯ ಮತ್ತು ಉದ್ದಿನಬೇಳೆ ಕಾಳು, ಉದ್ದ ಮೆಣಸು, ಗಿಡ್ಡ ಮೆಣಸು, ತೆಂಗಿನ ತುರಿ ಎಲ್ಲ ಹಾಕಿ ಈ ಥರ ಫ್ರೈ ಮಾಡಿದ್ದೇನೆ. ಇವಾಗ ಇದನ್ನು ಕಡಿಬೇಕು. ಹಬೆಯಲ್ಲಿ ಬೇಯಿಸಿದ ಈ ಸಿಹಿ ಕುಂಬಳಕಾಯಿ ಮತ್ತು ಚಿಕನ್ ರೆಡಿಯಾಗಿದೆ. ಇವಾಗ ನಾನು ಕುಂಬಳಕಾಯಿಂದ ಈ ಸಿಹಿ ಕುಂಬಳಕಾಯಿಂದ ಚಿಕನನ್ನು ತೆಗೆದು ಇಲ್ಲಿ ತಂದಿದ್ದೇನೆ. ಘಮ ಘಮ ಪರಿಮಳ ಬರ್ತಾ ಉಂಟು. ಇವಾಗ ಟೇಸ್ಟ್ ಮಾಡುವ. ನಾನಿವತ್ತು ಪುಂಡಿ ಮಾಡಿದ್ದೆ, ಪುಂಡಿ ಒಟ್ಟಿಗೆ ಟೇಸ್ಟ್ ಮಾಡ್ತೇನೆ. ಒಂದು ಸರಿ ಚಿಕನ್ ಬೆಂದಿದೆ.
ಎಂಥ ರುಚಿ, ಸಖತ್ತಾಗಿದೆ. ಮೊದಲು ನಮ್ಮ ಅಜ್ಜಿಯೆಲ್ಲ ಇದನ್ನು ಚಿಕನ್ ಎಲ್ಲ ತುಂಬಿಸಿ ಗೆಂಡದಲ್ಲಿ ಹಾಕ್ತಿದ್ರು. ಸರಿ ಗೆಂಡದಲ್ಲಿ ಕಪ್ ಕಪ್ಪಾಗ್ತಿತ್ತು. ಅದೆಲ್ಲ ಬಿಡಿಸಿ ನಾವೆಲ್ಲ ತಿಂತಿದ್ದೆವು. ಈಗ ನಮ್ಮ ನನ್ನ ಹತ್ರ ಒಲೆ ಎಲ್ಲ ಹಾಕ್ಲಿಕ್ಕಿಲ್ಲ, ಇಲ್ಲಿ ಗೆಂಡ ಎಲ್ಲ ಹಾಕ್ಲಿಕ್ಕೆ ಇಲ್ಲ. ಹಾಗೆ ನಾನು ಈ ತೊಂದರಲ್ಲಿ ಬೇಯಿಸಿದೆ. ನಿಮಗೆ ಒಂದು ವೇಳೆ ಒಲೆ ಎಲ್ಲ ಇದ್ದರೆ ಗೆಂಡದಲ್ಲಿ ಹಾಕಿ, ಭಾಳ ರುಚಿ ಆಗ್ತದೆ ಇದು. ಇಲ್ಲದಿದ್ದರೆ ಈ ಥರ ಕೂಡ ಸ್ಟೀಮ್ ಮಾಡಿ ಕೂಡ ಇದನ್ನು ಮಾಡ್ಬೋದು. ಆರೋಗ್ಯಕ್ಕೆ ಕೂಡ ತುಂಬಾ ಒಳ್ಳೆಯದು, ಭಾಳ ರುಚಿ. ಸಿಹಿ ಕುಂಬಳಕಾಯಿ ಸಿಕ್ಕಿದ್ರೆ ಬಿಡಬೇಡಿ, ತಂದು ಈ ಥರ ಅದರಲ್ಲಿ ಚಿಕನನ್ನು ತುಂಬಿಸಿ ತಂದೂರಲ್ಲಿ ಬೇಯಿಸಿ ತಿನ್ನಿ, ಭಾಳ ರುಚಿ ಆಗ್ತದೆ. ನಾನು ಇದನ್ನು ಖಾಲಿ ಮಾಡ್ತೇನೆ, ಪುಂಡಿ ಒಟ್ಟಿಗೆಲ್ಲ ಖಾಲಿ ಮಾಡಿ ಬಿಡ್ತೇನೆ. ವಿಡಿಯೋ ಎಂಡ್ ಮಾಡ್ತೇನೆ. ಇಷ್ಟ ಅದು ಒಂದು ಲೈಕ್ ಕೊಡಿ ಮತ್ತು ಎಲ್ರಿಗೂ ಶೇರ್ ಮಾಡಿ. Thank you, bye.